ಡಿಫಿಕಲ್ಟ್ ಆಗಿದೆ ಈಗ. ಸೊ ನಮ್ಮದೇ ಜಾಗ ಅನ್ನೋ ಮೈಂಡ್ ಸೆಟ್ ಎಲ್ಲರಿಗೂ ಇರೋದು. ಸೊ ಅದಕ್ಕೂ 50% ಅದ್ರದ್ದು ಒಂದು ವರ್ತ್ ಇದೆ ಅನ್ನೋ ಒಂದು ಮೈಂಡ್ ಸೆಟ್ನ ಜನಕ್ಕೆ ಬರ್ಸೋವಂಥದ್ದು ಏನಾರ ಪ್ರೋಗ್ರಾಮ್?
ಅದೇ ಈಗ ಜನರದಕ್ಕೂ ಅವ್ರನ್ನೇ ಕಾನ್ಫಿಡೆನ್ಸ್ ತೊಗೊಂಡ್ಬೇಕಂದ್ರೆ ನಾವು ಹ್ಯೂಮನ್ ಡೆತ್ ಅನ್ನೋದನ್ನು ನಿಲ್ ಮಾಡಬೇಕು.
ಹಾಂ.
ಹ್ಯೂಮನ್ ಡೆತ್ ನಿಲ್ ಮಾಡಬೇಕಂದ್ರೆ ನಾವು ಇದು ಈ ಮಾನವ ಸಾವನ್ನು ನಾವು ತಡೆಗಟ್ಟಿ ಜನರಿಗೂ ಕಾನ್ಫಿಡೆನ್ಸ್ ಮೂಡಿಸಿದವು ಅಂದರೆ ಕೋಎಕ್ಸಿಸ್ಟೆನ್ಸ್ ಅನ್ನೋದು ಗ್ಯಾರಂಟಿಯಾಗಿ ಆಗೇ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಹ್ಯೂಮನ್ ಡೆತ್ತನ್ನು ತಡೆಗಟ್ಟಲಿಕ್ಕೆ ಸಾಕಷ್ಟು ಟೆಕ್ನಾಲಜಿ ಬಳಸ್ಕೊಳ್ಬೇಕು ಅಂತ ಇತ್ತು. ಇವತ್ತುವರೆಗೆ ನಾವು ಏನು ಟೆಕ್ನಾಲಜಿ ಇತ್ತು ಅಂದರೆ ನಮ್ಮ ETF ಸ್ಟಾಫನ್ನು ಬಳಸ್ಕೊಂಡು ಟ್ರ್ಯಾಕ್ ಮಾಡಿ ಅದ್ರ ದ್ವಾರ ನಾವೆಲ್ಲ ಎಲ್ಲ ಎರ್ಲಿ ವಾರ್ನಿಂಗ್ ಕೊಡ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಇದ್ರ ಜೊತೆಗೆ ಏನಾಯ್ತಂದರೆ ಇದ್ರ ಆ್ಯಕ್ಯುರಸಿ ನನ್ನ ಗೊತ್ತಾಗಿ ಒಂದು 30 to 40% ಇರ್ಲಿಕ್ಕೆ ಚಾನ್ಸ್ ಇದೆ.
ಹ್ಞೂ.
ಯಾಕಂದ್ರೆ 100% ಇದ್ದು ಅಂದರೆ ಹ್ಯೂಮನ್ ಡೆತ್ತು ಆಗಲಿಕ್ಕೆ ಚಾನ್ಸ್ ಇದೆ. ಬಟ್ ಇದು ಆ್ಯಕ್ಯುರಸಿನಿ ನಾವು 100%ಗೆ ಎತ್ಕೊಂಡು ಹೋಗಬೇಕು ಅಂದರೆ ಥರ್ಮಲ್ ಕ್ಯಾಮರಾಸ್ ಇದ್ದು ಅಂದರೆ ನಾವು ಕಣ್ಣಿಂದ ನೋಡ್ತೀವಿ ಡೈರೆಕ್ಟಾಗಿ. ಆ ಡೈರೆಕ್ಟಾಗಿ ಯಾವಾಗ ನಾವು ಕಣ್ಣಿಂದ ನೋಡಿದ್ವಿ ಅಂದರೆ ನಮ್ಮ ಎರ್ಲಿ ವಾರ್ನಿಂಗ್ ಸಿಸ್ಟಮ್ ಅನ್ನೋದು ಈಗ ಇದ್ದ ಲೆವೆಲ್ದಿಂದ 40-50%ದಿಂದ 100%ಗೆ ಹೋಯ್ತು ಅಂದರೆ ಜನರಿಗೆ ಹ್ಯೂಮನ್ ಡೆತ್ ಏನಿಲ್ಲ.
ಹೌದು, ತುಂಬ.